ದಲಿತ ಮುಖಂಡನ ಸಮಾಜ ಸೇವೆ ಸಹಿಸಲಾಗದ ಸುವರ್ಣಿಯರಿಂದ ಜಾತಿ ನಿಂದನೆ, ಊರು ಬಿಟ್ಟು ಹೋಗುವಂತೆ ಜೀವ ಬೆದರಿಕೆ. ಎಸ್, ಓರ್ವ ದಲಿತ ಮುಖಂಡ ಸ್ವಂತ ಖರ್ಚಿನಲ್ಲಿ ಸೇವೆ ಮಾಡುತ್ತಾ ಸಮಾಜದಲ್ಲಿ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಗ್ರಾಮದಲ್ಲಿ ಬೆಳೆದು ಉತ್ತಮ ಸಮಾಜ ಸೇವಕನಾಗಿ ಎಲ್ಲರಿಗೆ ನಾಯಕನಾಗಿ ಬೆಳೆಯುತ್ತಿರುವುದನ್ನ ನೋಡಲಾಗದೆ, ಆತನ ಏಳಿಗೆಯನ್ನ ಸಹಿಸಲಾಗದೆ ಕೆಲ ಸುವರ್ಣೀಯರ ಸಮಾಜ ಘಾತುಕರು ದಲಿತ ಸಮಾಜ ಸೇವಕನಿಗೆ ಜೀವ ಬೆದರಿಕೆ ಹಾಕಿದ್ದಲ್ಲದೆ ಊರು ಬಿಟ್ಟು ಹೋಗದಿದ್ರೆ ಕೊಲೆ ಮಾಡ್ತೀವಿ ಅಂತ ಜಾತಿ ನಿಂದನೆ ಮಾಡಿರುವ ಆರೋಪ ಕೇಳಿ ಬಂದಿದೆ.
ಏನ್ ನಮಗೇನ್ ಸಂಬಂಧ ಅದ ಇನ್ನೊಂದ್ ಊರ?
ಇನ್ನೊಂದ್ ಊರ್ದು ಹೇಳಿದ್ರಿ ಏನಾತ? ಪ್ರಶ್ನೆ ಮಾಡಿದ್ರ ಅವ್ರು ಕೇಳಿದ್ರಿ ಏನ್ ತಪ್ಪಾತ?
ಇನ್ನೊಂದ್ ಊರ ಅಷ್ಟ್ ನಮ್ಗೇನ್ ಸಂಬಂಧ ಇಲ್ಲ, ನಮ್ಮ ಊರ್ದ ಅಷ್ಟ ನಾವು.
ನಿಮ್ ಊರ್ದ ಅಷ್ಟ ನಿಮ್ಗೆ ಸಂಬಂಧ ಅಲ್ಲ? ಬಿಡ್ರಿ. ಹಾ, ನಿಂದ ಅಟ್ಟ ನೀ ತೊಳ್ಕೊ. ನಾನು ಇಲ್ಲ, ಇಲ್ಲ, ಕೈ ಬಿಡ್ರಿ, ಕೈ ಬಿಡ್ರಿ. ಅಲ್ರಿ, ಇದನ್ನ ಯಾಕೆ ಹಾಳು ಮಾಡತ್ತಾರ್ರಿ? ಮಾತಾಡು ಸೀರಾ ಸಿಂಟ ಹೆಂಗ್ರಿ ಅದ? ಇನ್ನೊಂದ್ ಊರು ಅಂತ ಸಂಬಂಧ ಸಟ್ಟ ಅನ್ನೋದ. ಏ, ಯಾಕ? ಕೈ ಬಿಡ್ರಿ ಅನ್ನ. ಕೈ ಬಿಡ್ರಿ, ಕೈ ಬಿಡ್ರಿ. ಮಾತಾಡ್ಲಿ ಅವ. ಏ, ಇನ್ನೊಂದ್ ಊರು ದೊಡ್ಡ ಅನ್ನಕ್ ನೀವ್ ಯಾರ್ರಿ? ನೀವ್ ಯಾವ ಮಾತಾಡಿದ್ ಕರೆ ಹಂಗ್ರೆ? ನೀವು ತಿಳಿದಾದ್ರೆ ನೀವು ಹಂಗ ಮಾತಾಡಿದ್ ಕರೆ? ನಿಮ್ ಊರಿಗೆ ಏನ್ ಸಂಬಂಧ ಇಲ್ಲ ಹಂಗಾರೆ? ನಾವು ಗ್ರಾಮ ಪಂಚಾಯತ್ ಮೆಂಬರ್ ಅಲ್ಲ. ನಿಮ್ಮ ಊರಿಗೆ ಇರ್ಲಿ, ನಿಮ್ಮ ಊರ ರಾಜಕೀಯ ಭಾಗವಹಿಸಿಲ್ಲ ನಾ. ಶಾಲಿ ಮಕ್ಕಳ ಸಂಬಂಧ ರೀ. ಏ, ಇಲ್ಲ, ತಡ್ರಿ. ಕೈ ಬಿಡ್ರಿ, ಕೈ ಬಿಡ್ರಿ, ಬೇಕಾರೆ ಕೈ ಬಿಡ್ರಿ. ನಾವು ನೀವು ಚಲೋ ಇರ್ಬೇಕಾದ್ರೆ ಕೈ ಬಿಡ್ರಿ. ಏ, ಕೈ ಬಿಡ್ರಿ. ಏನ? ಏನಪ್ಪ? ಏ, ಯಾಕಪ್ಪ? ಯಾಕ? ಏ, ಕೃಷ್ಣ ಅವ್ರ ಸುಮ್ ಬಿಡ್ರಿ. ನಾ ಇಲ್ಲಿ ಇದು ಮಾಡತ್ತಿಲ್ಲ. ಹಾ, ಮಾಡ್ಕೋತ ಮಾಡ್ಕೋತ.
ಮಾತಿ ಮಾತ
ಏ, ಕೃಷ್ಣ ಸುಮ್ಮಿರಿ. ಏ, ಕೃಷ್ಣ, ಕೈ ಬಿಡು.
ಇದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಕೀಟದಾಳ ಗ್ರಾಮದಲ್ಲಿ ಕೇಳಿ ಬಂದಿರುವ ಆರೋಪ.
ತಾಲೂಕಿನ ಅಟಕಲ್ ಅನ್ನುವಂಥ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಪುಡಿ ರೌಡಿ ದಲಿತ ಸಮುದಾಯದ ವ್ಯಕ್ತಿಯ ಏಳಿಗೆಯನ್ನು ಸಹಿಸಲಾರದೆ, ಇವನ ಜೀವ ಸಮೇತ ಬಿಡಬಾರ್ದು, ಇವನ ಏಳಿಗೆಯನ್ನು ಸಹಿಸಲಾರದೆ ಒಂದು ಜಾತಿ ಜಾತಿ ಎತ್ತಿ ಬೈಯುವುದು ಮತ್ತು ಅವನ ಕೀಳವಾಗಿ ನೋಡುವುದು, ಈ ಒಂದು ಮನಸ್ಥಿತಿಯನ್ನು ಹೊಂದಿರ್ತಾನೋ. ಅಧಿಕಾರಿಯಾಗಿರುವಂಥ CPI ಸಾಹೇಬ್ರಿಗೆ ಈಗ ನಾವು ಎಲ್ಲ ಜನರು ಭೇಟಿಯಾಗಿದ್ದೀವಿ. ಅವು ಇವಾಗ ಸ್ಟೇಷನ್ದಾಗ ಇಲ್ಲೇ ಅಡ್ಡಾಡಕತ್ತಾನು. ಅವನು ಬಂಧಿಸ್ತಾರತ್ತ ಮಾನ್ಯ CPI ಸಾಹೇಬ್ರ ಮ್ಯಾಗ ನಮ್ಮದ ಎಲ್ಲ ಸಂಘಟನೆದವ್ರದ ಪೂರ್ಣ ನಂಬಿಕೆ ಐತಿ. ಆದ ಕಾರಣ ಅವನು ಬಂಧಿಸಬೇಕು. ಅವನು ಬಂಧಿಸಿ ಕಾನೂನಾತ್ಮಕವಾಗಿ, ಕಾನೂನು ರೀತಿಯಾಗಿ ಅವನ ಮೇಲೆ ಕಠಿಣ ಕ್ರಮವನ್ನು ತಕ್ಕೋಬೇಕು. ಏನು ನಮ್ಮ ಸಮಾಜದ ಒಂದು ದುರ್ಗಪ್ಪ ಅನ್ನುವಂಥ ವ್ಯಕ್ತಿ ಮೇಲೆ ಅವನು ಒಂದು ಮಾರಣಾಂತಿಕ ಹಲ್ಲೆ ಮಾಡಿರೋದಾಗಿರ್ಬೋದು, ಸಾರ್ವಜನಿಕರ ಒಳಗೆ ಜಾತಿ ಎತ್ತಿ ಬೇದಿರೋದಾಗಿರ್ಬೋದು, ಮತ್ತು ಆತನು ಜನರಲ್ದವ್ರನ್ನು ಕೂಡ ಬೇಯುವುದು, ಅವ್ರನ್ನು ಕೂಡ ಜೀವವಾಗಿ ಬಿಡೋದಿಲ್ಲ ಅಂತ ಹೇಳಿ ಜೀವ ಧಮಕಿಯನ್ನು ಹಾಕುವಂಥ ಕೆಲಸ ಮಾಡತ್ತಾನು. ಈ ಒಂದು ಕುಟುಂಬದಲ್ಲಿ, ಒಂದೇ ಕುಟುಂಬದಲ್ಲಿ ಸುಮಾರು ಒಂದು 50-60 ಜನ ಇರೋದ್ರಿಂದ ಈ ಒಂದು ಗುಂಡಾಗೇರಿ ವರ್ತನೆ ನಾವು ಮಾಡಕತ್ತಾನ. ಆದ ಕಾರಣ ದಯಮಾಡಿ ಸಾಹೇಬ್ರು ಬಂಧಿಸ್ತಾರಂತ ನಮಗೆ ಭರೋಸೆ ಐತಿ.
ಹೌದು, ಆಟಗಲ್ ಗ್ರಾಮದಲ್ಲಿನ ಮಕ್ಕಳು ವಿದ್ಯಾಭ್ಯಾಸದ ಜೊತೆಯಲ್ಲೇ ಕನ್ನಡ ಶಾಲೆಯ ಅಭಿವೃದ್ಧಿಗಾಗಿ ಕನ್ನಡ ಶಾಲೆಯಲ್ಲಿ SDMC committee ರಚನೆ ಮಾಡಬೇಕಾಗಿತ್ತು. ಅದರಂತೆ ಸರ್ಕಾರಿ ಶಾಲೆಯಲ್ಲಿ ಸೇರಿದ್ದ ಸಭೆಯಲ್ಲಿ ದುರ್ಗಪ್ಪ ಮಾದರ್ ಎಂಬ ದಲಿತ ಮುಖಂಡನಿಗೆ ಮೂರು ಬಿಟ್ಟು ನಿಂತ ಸುವರ್ಣೀಯರಾದ ಕೃಷ್ಣ ಗುದಗೊಪ್ಪ ಹಾಗೂ ಆತನ ಸಹಚರರು ಜಾತಿ ನಿಂದನೆ ಹಾಗೂ ಕೊಲೆ ಬೆದರಿಕೆ ಹಾಕಿರುವ ಕುರಿತು ಅವರುಗಳ ವಿರುದ್ಧ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ದುರ್ಗಪ್ಪ ಮಾದರ್ ಅವರು ಪ್ರಕರಣ ದಾಖಲಿಸಿದ್ದಾರೆ. ಬಾಯಿ ತೆರೆದ್ರೆ ಸಾಕು ಜೀವ ಬೆದರಿಕೆ ಹಾಕೋದು, ನಾಗರಿಕರು ತಲೆ ತಗ್ಗಿಸುವಂತ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಸಮಾಜದ ಸ್ವಾಸ್ಥ್ಯ ಹಾಳು ಮಾಡೋದೇ ಈ ಮನೆ ಹಾಳರ ದಿನನಿತ್ಯದ ಕಾಯಕವಾಗಿದೆ. ದುರ್ಗಪ್ಪ ಮಾದಾರ್ ಸಮಾಜ ಸೇವಕನಾಗಿದ್ದು ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನ ಮಾಡುತ್ತಾ ಬಂದಿರುವ ಇವರು ತನ್ನ ಊರಿನ ಶಾಲೆಯ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಕಮಿಟಿ ರಚನೆ ಆಗಬೇಕೆಂದು ಪಟ್ಟು ಹಿಡಿದಾಗ ಅದನ್ನು ಸಹಿಸಲಾಗದೆ ಮೇಲ್ವರ್ಗದ ಕೃಷ್ಣ ಮತ್ತು ಆತನ ಬೆಂಬಲಿಗರು ಜಾತಿ ಎತ್ತಿ ಬೈದು ಹಲ್ಲೆಗೆ ಯತ್ನಿಸಿ ನಿನ್ನ ಕುಟುಂಬ ಸಮೇತ ಕಡಿದು ಗೋಣಿ ಚೀಲದಲ್ಲಿ ತುಂಬಿ ಹಳ್ಳಕ್ಕೆ ಎಸೆಯುತ್ತೇವೆ ಅಂತ ಜೀವ ಬೆದರಿಕೆ ಹಾಕಿದ್ದಾರೆಂದು ದುರ್ಗಪ್ಪ ಆರೋಪಿಸಿದ್ದಾರೆ. ಇನ್ನು ಜಾತಿ ನಿಂದನೆ ಮತ್ತು ಕೊಲೆ ಬೆದರಿಕೆ ಹಾಕಿದ ಆರೋಪಿಗಳನ್ನ ಪೊಲೀಸರು ಕೂಡಲೇ ಬಂಧಿಸಿ ಜೈಲಿಗಟ್ಟಬೇಕೆಂದು ದಲಿತ ಮುಖಂಡ ಸತೀಶ್ ಹರಿಜನ್ ಮತ್ತು ಇನ್ನುಳಿದ ದಲಿತ ಮುಖಂಡರು ಆಗ್ರಹಿಸಿದ್ದಾರೆ.
ವ್ಯಕ್ತಿ ಮೇಲೆ ಅವನು ಒಂದು ಮಾರಣಾಂತಿಕ ಹಲ್ಲೆ ಮಾಡಿರೋದಾಗಿರ್ಬೋದು, ಸಾರ್ವಜನಿಕರ ಒಳಗೆ ಜಾತಿ ಎತ್ತಿ ಬೇದಿರೋದಾಗಿರ್ಬೋದು, ಜೀವವಾಗಿ ಬಿಡೋದಿಲ್ಲ ಅಂತ ಹೇಳಿ ಜೀವ ಧಮಕಿಯನ್ನು ಹಾಕುವಂಥ ಕೆಲಸ ಮಾಡತ್ತಾನು. ಒಂದು ಗುಂಡಾಗೇರಿ ವರ್ತನೆ ನಾವು ಮಾಡಕತ್ತಾನ. ಆದ ಕಾರಣ ದಯಮಾಡಿ ಸಾಹೇಬ್ರು ಬಂಧಿಸ್ತಾರಂತ ನಮಗೆ ಭರೋಸೆ ಐತಿ.
Bureau report, Fast 9 News, Gokak.